ಬಿಗ್ ಬಾಸ್ ಕನ್ನಡ ಸೀಸನ್ 12ರಲ್ಲಿ ಮೊದಲಿನಿಂದಲೂ ಅಶ್ವಿನಿ ಹಾಗೂ ಜಾನ್ವಿ ಅವರು ಒಂದಲ್ಲ ಒಂದು ವಿಚಾರಕ್ಕೆ ಕಿಚ್ಚ ಸುದೀಪ್ ಅವರ ಕಣ್ಣಿಗೆ ಗುರಿಯಾಗ್ತಿದ್ದಾರೆ. ಹೌದು, ಟಾಸ್ಕಲ್ಲಿ ಅಷ್ಟೊಂದಾಗಿ ಕಾಣಿಸ್ಕೊಳ್ಳದೆ ಇದ್ರೂ ಮಾತಿನಲ್ಲಿ ಮಾತ್ರ ಇವರಿಬ್ಬರು ಏನೂ ಕಮ್ಮಿ ಇಲ್ಲ. ಅದರಲ್ಲೂ ಈ ವಾರ ಅಶ್ವಿನಿ ಅವರು ಸೈಲೆಂಟ್ ಆಗಿದ್ರು, ಜಾನ್ವಿ ಅವರು ಕೊಂಚ ಐಲೆಂಟ್ ಆಗಿ ಕಾಣಿಸ್ತಾ ಇದ್ರು. ಅದರಲ್ಲೂ ಜಾನ್ವಿ ಹೇಳಿರುವ ಒಂದೇ ಒಂದು ಸ್ಟೇಟ್ಮೆಂಟ್ ಇಂದು ಕಿಚ್ಚ ಸುದೀಪ್ ಅವರಿಗೆ ಸಿಕ್ಕಾಪಟ್ಟೆ ಕೋಪ ತರಿಸಿದೆ. ಹಾಗಾದ್ರೆ ಬನ್ನಿ, ಜಾನ್ವಿ ಮಾಡಿರುವ ತಪ್ಪಾದ್ರೂ ಯಾವುದು, ಕಿಚ್ಚ ಸುದೀಪ್ ಅವರು ಯಾವ ರೀತಿ ಜಾನ್ವಿ ಅವರಿಗೆ ಗ್ರಹಚಾರ ಬಿಡಿಸಿದ್ದಾರೆ, ಪ್ರತಿಯೊಂದು ವಿಚಾರವನ್ನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ಕನ್ನಡ ಬಿಗ್ ಬಾಸ್ ಸೀಸನ್ 12ರ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಹೌದು, ಕಲರ್ಸ್ ಕನ್ನಡ ವಾಹಿನಿಯ ಶೋಗಳಲ್ಲಿ ಆಂಕರ್ ಆಗಿ ನಟಿಸುತ್ತಿದ್ದ ಜಾನ್ವಿ ಇದೀಗ ಅದೇ ಚಾನೆಲ್ ಮೇಲೆಯೇ ಗಂಭೀರ ಆರೋಪವನ್ನ ಹೊರಿಸಿದ್ದಾರೆ. ಚಾನೆಲ್ ಕಡೆಯಿಂದ ಸ್ಪಂದನ ಅವರಿಗೆ ಪುಷ್ ಸಿಗ್ತಾ ಇದೆ ಎನ್ನುವ ಆರೋಪ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಮೊದಲು ನ್ಯೂಸ್ ಆಂಕರ್ ಆಗಿದ್ದ ಜಾನ್ವಿ ಆನಂತರ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಮೂಡಿಬಂದ ನಮ್ಮಮ್ಮ ಸೂಪರ್ ಸ್ಟಾರ್ ಶೋನಲ್ಲೂ ಕೂಡ ಜಾನ್ವಿ ಅವರು ಭಾಗವಹಿಸಿದರು. ಇದಾದ ಬಳಿಕ ಇದೇ ಚಾನೆಲ್ನಲ್ಲಿ ಪ್ರಸಾರವಾಗ್ತಿದ್ದ ಗಿಚ್ಚಿ ಗಿಲಿಗಿಲಿ ರಿಯಾಲಿಟಿ ಶೋನಲ್ಲೂ ಕೂಡ ಜಾನ್ವಿ ಅವರು ಭಾಗವಹಿಸಿ ರನ್ನರ್ ಅಪ್ ಆಗಿದ್ರು. ಕಲರ್ಸ್ ಕನ್ನಡ ವಾಹಿನಿ ಜೊತೆಗೆ ಕೆಲಸ ಮಾಡ್ತಿದ್ದ ಜಾನ್ವಿ ಸವಿರುಚಿ ಮುಂತಾದ ಶೋಗಳಲ್ಲೂ ಕೂಡ ಆಂಕರ್ ಆಗಿಯೂ ಕೂಡ ಮಾಡಿದ್ದಾರೆ. ಇದೀಗ ಬಿಗ್ ಬಾಸ್ ಮನೆಯಲ್ಲಿ ಲಾಕ್ ಆಗಿದ್ದು, ಇದೇ ಜಾನ್ವಿ ಅವರು ಇದೇ ಕಲರ್ಸ್ ಕನ್ನಡ ಮೇಲೆ ಗಂಭೀರವಾದ ಆರೋಪವನ್ನ ಮಾಡಿದ್ದಾರೆ. ಹೌದು, ನಾಮಿನೇಟೆಡ್ ತಂಡದಿಂದ ಒಬ್ಬ ಸ್ಪರ್ಧಿಯನ್ನ ಸೇಫ್ ಮಾಡಬೇಕಿತ್ತು, ಸೇಫ್ ತಂಡದಿಂದ ಒಬ್ಬರನ್ನ ನಾಮಿನೇಟ್ ಮಾಡಬೇಕಿತ್ತು. ಈ ಒಂದು ಚರ್ಚೆ ನಡೆಯುವಾಗ ಜಾನ್ವಿ ಅವರು ಚಾನೆಲ್ ವತಿಯಿಂದ ಸೂರಜ್ ಹಾಗೂ ರಾಶಿಕಾ ಮತ್ತು ಸ್ಪಂದನಾಗೆ ಪುಷ್ ಸಿಗ್ತಿದೆ ಎಂದು ಜಾನ್ವಿ ಅವರು ಬೆಟ್ಟು ಮಾಡಿ ತೋರಿಸಿದ್ದಾರೆ. ಇದನ್ನ ಗಮನಿಸಿದ ವೀಕ್ಷಕರು ಜಾನ್ವಿಗೆ ಈ ವಾರ ಕಿಚ್ಚ ಸುದೀಪ್ ಅವರು ಗ್ರಾಚಾರ ಬಿಡಿಸೋದಂತೂ ಕನ್ಫರ್ಮ್ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಚರ್ಚೆ ಮಾಡಿದ್ದಾರೆ. ಜಾನ್ವಿ ಅವರು ರಾಶಿಕಾ ಹಾಗೂ ಸೂರಜ್ದು ಒಂದು ಟ್ರ್ಯಾಕ್ ನಡೀತಾ ಇದೆ, ಚಾನೆಲ್ ಅವರು ಅವರನ್ನ ಬಿಟ್ಕೊಡೋದಿಲ್ಲ, ಹಾಗೆ ನಮ್ದು ಇಲ್ಲಿ ಟ್ರ್ಯಾಕ್ ನಡೆಯೋದಿಲ್ಲ. ಇನ್ನು ಸ್ಪಂದನ ಅವರು ಇದೇ ಚಾನೆಲ್ನಲ್ಲಿ ವರ್ಕ್ ಮಾಡ್ತಾ ಇದ್ರು, ಅವ್ರನ್ನೂ ಕೂಡ ಈ ಚಾನೆಲ್ ಅವರು ನಮ್ಮ ಹುಡುಗಿ ಅಂತ ಪುಷ್ ಮಾಡಿಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ನೀವು ಮೂರು ಜನ ಸೇಫ್ ಆಗೋದು ಕನ್ಫರ್ಮ್ ಎಂದಿದ್ದಾರೆ. ಇದೇ ಒಂದು ಸ್ಟೇಟ್ಮೆಂಟ್ ಇದೀಗ ಕಿಚ್ಚನ ಕಣ್ಣಿಗೆ ಗುರಿಯಾಗಿದೆ. ಹೌದು, ವಾಹಿನಿ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿದ್ದಕ್ಕೆ ಕಿಚ್ಚ ಸುದೀಪ್ ಅವರು ತನ್ನ ಕಿಚ್ಚನ ಪಂಚಾಯಿತಿಯಲ್ಲಿ ಜಾನ್ವಿ ಅವರಿಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಕಿಚ್ಚ ಸುದೀಪ್ ಅವರು ಸೇಫ್ ತಂಡದಲ್ಲಿ ನಿಮ್ಮ ಪ್ರಕಾರ ಯಾರು ವೀಕ್ ಕಂಟೆಸ್ಟೆಂಟ್ ಎಂದು ನೇರವಾಗಿ ಜಾನ್ವಿ ಅವರಿಗೆ ಪ್ರಶ್ನೆ ಮಾಡಿದ್ದಾರೆ. ಇದಕ್ಕೆ ಜಾನ್ವಿ ಅವರು ಸ್ಪಂದನ, ಯಾಕಂದ್ರೆ ಅವಳು ಟಾಸ್ಕಲ್ಲೂ ಇಲ್ಲ, ಮನೆ ವಿಚಾರದಲ್ಲೂ ಇಲ್ಲ, ಸೊ ಅವರು ಸ್ವಲ್ಪ ವೀಕ್ ಕಂಟೆಸ್ಟೆಂಟ್ ಅನ್ಸ್ತಾರೆ ಎಂದು ತಿಳಿಸಿದ್ದಾರೆ. ಇದಕ್ಕೆ ಕಿಚ್ಚ ಇಷ್ಟೊಂದು ವೀಕ್ ಅಂದಮೇಲೆ ಅವರು ಎಲಿಮಿನೇಟ್ ಆಗಬೇಕಾಗಿತ್ತು ಅಲ್ವಾ, ಆದರೂ ಮನೇಲಿ ಇದ್ದಾರೆ ಅಂದರೆ ಏನು ಕಾರಣ ಇರ್ಬೋದು ಎಂದು ಕೇಳಿದ್ದಾರೆ. ಇದಕ್ಕೆ ಜಾನ್ವಿ ಅವರು ಆಚೆ ಸಿಕ್ಕಾಪಟ್ಟೆ ಫ್ಯಾನ್ಸ್ ಇರ್ಬೋದು, ಆ ಓಟು ಇಂದನೇ ಅವರು ಇಲ್ಲಿವರೆಗೂ ಬಂದಿದ್ದಾರೆ ಅಂತಾರೆ. ಇದಕ್ಕೆ ಕಿಚ್ಚ ಸುದೀಪ್ ಅವರು ಬರೀ ಓಟಿಂದ ಇಲ್ಲಿವರೆಗೂ ಬರೋಕ್ಕೆ ಸಾಧ್ಯನೇ ಇಲ್ಲ, ಮೇ ಬಿ ಈ ಕಲರ್ಸ್ ಕನ್ನಡ ವಾಹಿನಿಯವರೇ ಇಲ್ಲಿವರೆಗೂ ಸ್ಪಂದನಾನ ಪುಷ್ ಮಾಡ್ಕೊಂಡು ಬಂದಿರ್ಬೋದು ಅಲ್ವಾ ಎಂದು ನೇರವಾಗಿ ಕೇಳ್ತಾರೆ.
ಇದಕ್ಕೆ ಜಾನ್ವಿ ಅವರು ನಾನವತ್ತು ಆ ಅರ್ಥದಲ್ಲಿ ಹೇಳಿಲ್ಲ ಎಂದು ಮತ್ತೆ ವಾದ ಮಾಡಲು ಶುರು ಮಾಡ್ತಾರೆ. ಇದಕ್ಕೆ ಇನ್ನಷ್ಟು ಕೋಪಗೊಂಡ ಕಿಚ್ಚ ಸುದೀಪ್ ಅವರು ಇಲ್ಲಿ ಕಲರ್ಸ್ ಕನ್ನಡ ವಾಹಿನಿಯಿಂದ ಬಂದವರು ಎಷ್ಟು ಜನ ಇದ್ದೀರಾ ಎಂದು ಪ್ರಶ್ನೆ ಮಾಡಿದ್ದಾರೆ. ನೀವು ಕೂಡ ಕಲರ್ಸ್ ಕನ್ನಡದವರೇ, ಹಾಗಂತ ನಿಮ್ಮನ್ನು ಕೂಡ ನಾವು ಸೇಫ್ ಮಾಡ್ಕೊಂಡು ಬಂದಿದ್ದೀವಾ ಎಂದು ನೇರವಾಗಿ ಪ್ರಶ್ನೆ ಮಾಡಿದ್ದಾರೆ. ಇನ್ನು ಕಾವ್ಯ ಅವರು ಕೂಡ ಕಲರ್ಸ್ ಕನ್ನಡದವರೇ. ಅಷ್ಟೇ ಯಾಕೆ, ಹೋದ್ವಾರ ಎಲಿಮಿನೇಟ್ ಆಗಿ ಮನೆಗೆ ಹೋದ ಚಂದ್ರಪ್ರಭಾ ಅವರು ಕೂಡ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ವರ್ಕ್ ಮಾಡಿದವ್ರೆ. ಅವ್ರನ್ನ ಯಾಕೆ ನಾವು ಎಲಿಮಿನೇಟ್ ಮಾಡಬೇಕಾಗಿತ್ತು? ಅವರು ನಮ್ಮ ಕಲರ್ಸ್ ಕನ್ನಡ ವಾಹಿನಿಯವರೇ ಅಂತ ಅವರಿಗೆ ಟ್ರೋಫಿ ಕೊಟ್ಟು ನಾವು ವಿನ್ ಮಾಡ್ಬೋದಿತ್ತಲ್ವಾ? ಒಂದು ಸ್ಟೇಟ್ಮೆಂಟ್ ಮಾಡಬೇಕಾದ್ರೆ ಯೋಚನೆ ಮಾಡಿ ಮಾಡಬೇಕು ಅಲ್ವಾ ಜಾನ್ವಿ? ಒಂದು ಚಾನಲಲ್ಲಿ ವರ್ಕ್ ಮಾಡ್ತಾ ಇರೋ ನೀವೇ ಅದೇ ಚಾನಲ್ ಬಗ್ಗೆನೇ ಈ ಥರ ಅಪವಾದ ಮಾಡೋದು ಎಷ್ಟು ಸರಿ? ಆಚೆ ಎಷ್ಟು ಈ ಒಂದು ಚಾನಲ್ ಬಗ್ಗೆ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದು ನೀವು ಯೋಚನೆ ಮಾಡಿದ್ದೀರಾ? ನೀವು ಕೂಡ ಇದೇ ಚಾನಲಲ್ಲಿ ಆ್ಯಂಕರ್ ಆಗಿ ವರ್ಕ್ ಮಾಡಿದ್ದೀರಾ. ಹಾಗಾದರೆ ಈ ಚಾನಲ್ ಅವರು ನಿಮ್ಮನ್ನು ಕೂಡ ಪುಷ್ ಮಾಡ್ತಾ ಇದ್ದಾರಾ, ಇಲ್ಲ ಜನರಿಂದ ಸೇಫ್ ಆಗಿ ಬಂದಿದ್ದೀರಾ ಎಂದು ಕೋಪದಲ್ಲೇ ಕಿಚ್ಚ ಸುದೀಪ್ ಅವರು ಜಾನ್ವಿ ಮೇಲೆ ಗರಂ ಆಗಿದ್ದಾರೆ. ಇನ್ನು ಇದರ ಬಗ್ಗೆ ಪ್ರಶ್ನೆ ಮಾಡಿದ ಕಾವ್ಯ ಅವರಿಗೆ ಕಿಚ್ಚ ಸುದೀಪ್ ಅವರು ಶಬಾಷ್ ಎಂದಿದ್ದಾರೆ. ಅಷ್ಟೇ ಅಲ್ಲ, ರಾಶಿಕಾ ಹಾಗೂ ಸೂರಜ್ ಅವರನ್ನು ಕೂಡ ಎಲಿಮಿನೇಟ್ ಮಾಡೋದಿಲ್ಲ, ಯಾಕಂದ್ರೆ ಅವರಿಬ್ರು ಒಂದು ಟ್ರ್ಯಾಕ್ ನಡೀತಾ ಇದೆ, ಹಾಗಾಗಿ ಸ್ವಲ್ಪ ದಿನ ಕಲರ್ಸ್ ಕನ್ನಡದವರು ಅವರನ್ನ ಇಟ್ಕೊಳ್ತಾರೆ ಅಂತ ಹೇಳ್ತೀರಾ. ಹಾಗಾದ್ರೆ ಇಷ್ಟು ವರ್ಷ ಈ ಸೀಸನ್ ನಡ್ಸ್ಕೊಂಡು ಬರ್ತಿದೀವಿ, ಈ ಲವ್ ಕಾನ್ಸೆಪ್ಟ್ ಮಾಡೋ ಎಲ್ಲರೂ ಕೂಡ ಬಿಗ್ ಬಾಸ್ ವಿನ್ನರ್ ಆಗಬೇಕಾಗಿತ್ತು ಅಲ್ವಾ? ಇನ್ನು ನನಗೆ ಮದುವೆ ಆಗಿ ಮಗು ಇದೆ, ನನಗೆ ಇಟ್ಕೊಳ್ಳಲ್ಲ, ಇದೆಲ್ಲ ಒಂದು ರೀಸನ್. ಹಾಗೆ ನೋಡೋದಾದ್ರೆ ಬಿಗ್ ಬಾಸ್ ಕನ್ನಡ ಸೀಸನ್ 2ರಲ್ಲಿ ಶ್ರುತಿ ಅವರು ಕೂಡ ಮದುವೆಯಾಗಿ ಮಗು ಆದ್ಮೇಲೆ ಅಲ್ವಾ ಬಿಗ್ ಬಾಸ್ ಮನೆಗೆ ಬಂದಿದ್ದು, ಅವರು ಟ್ರೋಫಿ ಗೆಲ್ಲಿಲ್ವಾ? ಫಸ್ಟ್ ಆಫ್ ಆಲ್ ನೀವು ಏನು ಹೇಳಬೇಕು ಅಂತ ಟ್ರೈ ಮಾಡ್ತಾ ಇದ್ದೀರಾ? ನಿಮ್ಮ ಪ್ರಕಾರ ಬಿಗ್ ಬಾಸ್ ಒಂದು ಸ್ಕ್ರಿಪ್ಟೆಡ್? ಕಲರ್ಸ್ ಕನ್ನಡದವರು ಇವರನ್ನ ಸೇಫ್ ಮಾಡ್ತಾರೆ, ಮದುವೆ ಆಗಿರೋರನ್ನ ಆಚೆ ಕಳಿಸ್ತಾರೆ, ಏನು ಹೇಳೋಕೆ ಟ್ರೈ ಮಾಡ್ತಿದ್ದೀರಾ, ಏನ ಪ್ರೂವ್ ಮಾಡೋದಕ್ಕೆ ಹೋಗ್ತಾ ಇದ್ದೀರಾ ಎಂದು ಗರಂ ಆಗಿಯೇ ಕಿಚ್ಚ ಸುದೀಪ್ ಅವರು ಜಾನ್ವಿ ಅವರಿಗೆ ಗ್ರಹಚಾರವನ್ನ ಬಿಡಿಸಿದ್ದಾರೆ. ಇನ್ನ ಪ್ಲಾನ್ ಮಾಡಿ ಮಾಳು ಅವರಿಗೆ ಕಳಪೆಗೆ ಗುರಿ ಮಾಡಿದ್ದಕ್ಕೆ ಅಶ್ವಿನಿ ಅವರ ತಂಡಕ್ಕೆ ಕೂಡ ಕಿಚ್ಚ ಸುದೀಪ್ ಅವರು ಇಂದು ಗ್ರಹಚಾರ ಬಿಡಿಸಿದ್ದಾರೆ. ಇದರ ಬಗ್ಗೆ ಮುಂದಿನ ವಿಡಿಯೋ ಒಂದರಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ಕನ್ನಡ ಬಿಗ್ ಬಾಸ್ ಸೀಸನ್ 12ರ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವೀಕ್ಷಕರೇ.